ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome to my YouTube channel RVK ಸ್ಟುಡಿಯೋಸ್ಗೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ. ನಾನು ಈಗ ಕೊಡೋದಕ್ಕೆ ಅಂತ ಬಂದಿರತಕ್ಕಂಥ ಎಕ್ಸ್ಕ್ಲೂಸಿವ್ ಮಾಹಿತಿ ಏನಪ್ಪಾ ಅಂತಂದ್ರೆ, ದೇವರಾಣೆಗೂ ಹಿಂದಿನ ವಿಡಿಯೋದಲ್ಲಿ ಆದಂಥ ಮಿಸ್ಟೇಕ್ ಈ ವಿಡಿಯೋದಲ್ಲಿ ಆಗಲ್ಲ. ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ವಿನ್ನರ್ ಯಾರು? ಟಾಪ್ 3ಯಲ್ಲಿ 3 ಜನ ಬಂದು ನಿಂತ್ಕೊಂಡಿದ್ದಾರೆ. ಆ 3 ಜನ ಯಾರ್ಯಾರು ಅಂತ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾದ್ರೆ ಬಿಗ್ ಬಾಸ್ ವಿನ್ನರ್ ಯಾರು, ರನ್ನರ್ ಅಪ್ ಯಾರು, ಟಾಪ್ 3ಯಲ್ಲಿ ಉಳ್ಕೊಳ್ಳೋಂಥ ಕಂಟೆಸ್ಟೆಂಟ್ ಯಾರು, ಈ ಒಂದು ಮಾಹಿತಿ ಜೊತೆ ಅಂದ್ರೆ ಮೈನ್ ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋ ಒಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಹಾಗಾಗಿ ದಯವಿಟ್ಟು ಈ ಒಂದು ಇನ್ಫಾರ್ಮೇಶನ್ ಕೊಡ್ತಾ ಇರೋದಕ್ಕೆ ದಯವಿಟ್ಟು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಬಟನ್ ಇರುತ್ತಲ್ವ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಖುಷಿಗೆ ನೀವು ವಿಡಿಯೋ ಇಷ್ಟ ಆದಮೇಲೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸ್ವಲ್ಪ ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ ಸ್ವಲ್ಪ ಸಪೋರ್ಟ್ ಮಾಡಿಸಿ. ಇದಾದ ನಂತರ ನಾನು ಮೊದಲನೇದಾಗಿ ಈ ಒಂದು ವಿಡಿಯೋ ಮೂಲಕನೇ ನಾನು ಒಂದು ಖುಷಿ ವಿಚಾರ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಪ್ಪಾ ಅಂತಂದರೆ, ಈ ಒಂದು ವಿಡಿಯೋ ಮಾಡಬೇಕಾದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ಬಂದು 10K ದಾಟಿದ್ದಾರೆ, 10,000 ಗಡಿ ದಾಟಿದ್ದಾರೆ. ಹಾಗಾಗಿ 10,000 ಗಡಿ ದಾಟಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಈ ಒಂದು ವಿಡಿಯೋ ಮೂಲಕ. ನಿಮ್ಮ ಪ್ರೀತಿ ವಿಶ್ವಾಸ ಯಾವತ್ತೂ ಇದೇ ರೀತಿ ಇರಲಿ. ನನ್ನ ಪರಿಶ್ರಮಕ್ಕೆ ನೀವು ಕೊಟ್ಟಂಥ ಬೆಲೆ ಅದೇ ರೀತಿ ನಾನು ಇನ್ನು ಮುಂದೆ ಕೂಡ ನಿಮ್ಮನ್ನು ರಂಜಿಸ್ತಾ ಇರ್ತೀನಿ ಹೊಸ ಹೊಸ ಕಂಟೆಂಟ್ಗಳ ಮೂಲಕ. ಬನ್ನಿ, ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಲ್ಯಾಗ್ ಮಾಡದೆ ವಿಷಯಕ್ಕೆ ಬರೋಣ. ಈಗ ಬಿಗ್ ಬಾಸಲ್ಲಿ 6 ಜನ ಇದ್ದರು. 6 ಜನದಲ್ಲಿ 3 ಜನ ಔಟು ಅಂತ ಹೇಳಿದೆ. ಯಾರ್ಯಾರು? ನಮ್ಮ ಭವ್ಯ ಅವರು ಹೋದರು, ಇವರು ಮಂಜಣ್ಣ ಅವ್ರು ಹೋದರು, ಮೋಕ್ಷಿತ ಅವ್ರು ಹೋದರು. ಈಗ ಟಾಪ್ 3ಯಲ್ಲಿ ಯಾರ್ಯಾರು ಉಳ್ಕೊಂಡಿದ್ದಾರೆ? ತ್ರಿವಿಕ್ರಮ್ ಅವರಿದ್ದಾರೆ, ಹನುಮಂತು ಅವರಿದ್ದಾರೆ, ಅದಾದಮೇಲೆ ನಮ್ಮ ರಜತ್ ಅವರಿದ್ದಾರೆ. 3 ಜನ ಇದ್ದಾರೆ. ಈ 3 ಜನದಲ್ಲಿ ಟಾಪ್ 1 ಯಾರು ಬರ್ತಾರೆ, ಟಾಪ್ 2 ಯಾರು ಬರ್ತಾರೆ, ಟಾಪ್ 3 ಯಾರು ಬರ್ತಾರೆ? ಟಾಪ್ 1ನಲ್ಲಿ ನಮ್ಮ ತ್ರಿವಿಕ್ರಮ್ ಅವ್ರು ಬರ್ತಾರೆ ಅಂತ ಹೇಳಿದ್ರೆ ನಮ್ಮ ಹನುಮಂತು ಅವರ ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ, ಬೇಜಾರಾಗುತ್ತೆ, ಹೇಳೋಕ್ಕಾಗಲ್ಲ. ಬೆಳಗಿನ ಜಾವನೇ ಹೋಗ್ಬಿಟ್ಟು ಬಿಗ್ ಬಾಸ್ ಮನೆಗೆ ಬೆಂಕಿ ಹಚ್ಚಿದ್ರು ಆಶ್ಚರ್ಯ ಇಲ್ಲ, ಅದಂತೂ ಸತ್ಯ. ಅದಾದ ನಂತರ ನಮ್ಮ ತ್ರಿವಿಕ್ರಮ್ ಅವರು ಸೆಕೆಂಡ್ ಬಂದಿದ್ದಾರೆ. ಹನುಮಂತು ಅವ್ರು ಏನಾದರೂ ವಿನ್ ಆಗಿದ್ದಾರೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಕಾಲೇಜ್ ಸ್ಟೂಡೆಂಟ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಅವ್ರಿಗೆ, ಆಮೇಲೆ ಗರ್ಲ್ಸ್ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಸೊ ಅವರು ಸಿಕ್ಕಾಪಟ್ಟೆ ಅಪ್ಸೆಟ್ ಆಗ್ತಾರೆ ಅಂತ ಹೇಳ್ಬೋದು. ಅದಾದಮೇಲೆ ರಜತ್ ಅವ್ರು ಏನಾದರೂ ಫಸ್ಟ್ ಬಂದಿದ್ದಾರೆ ಅಂತ ನಾನು ಹೇಳ್ಬಿಟ್ರೆ ಅದು ಗ್ಯಾರಂಟಿ ಹನುಮಂತ್ ಅವರ ಫ್ಯಾನ್ಸ್ ಮತ್ತು ತ್ರಿವಿಕ್ರಮ್ ಅವರ ಫ್ಯಾನ್ಸ್ ಇಬ್ಬರೂ ಕೂಡ ರಜತ್ ಅವರ ಮೇಲೆ ಅಥವಾ ಬಿಗ್ ಬಾಸ್ ಮನೆ ಮೇಲೆ ಅಟ್ಯಾಕ್ ಮಾಡುವಂಥ ಚಾನ್ಸ್ ಮ್ಯಾಕ್ಸಿಮಮ್ ಇದೆ. ಸೊ ಹಾಗಾಗಿ ಯಾಕೆ ಅಂತಂದರೆ ಇಷ್ಟು ಸೀಸನ್ಗಳಲ್ಲಿ ಇದು ಸಿಕ್ಕಾಪಟ್ಟೆ ಪೈಪೋಟಿಲಿರೋದು, ಅದಕ್ಕೋಸ್ಕರ ಈ ರೀತಿ ಎಕ್ಸ್ಪ್ಲೈನ್ ಮಾಡಿದೆ. ಈಗ ನಾವೆಲ್ಲ ಕಾತ್ರದಿಂದ ಕಾಯ್ತಾ ಇದ್ದಂಥ ಈ ಒಂದು 3-4 ಮಂತ್ಸಿಂದ ಏನು ವೆಯ್ಟ್ ಮಾಡ್ತಾ ಇದ್ವಿ ಬಿಗ್ ಬಾಸ್ ಸೀಸನ್ 11, ಈಗ ಅದರಲ್ಲೂ ಒಂದು ವಾರದಿಂದ ಏನು ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ವಿ ಬಿಗ್ ಬಾಸ್ ಸೀಸನ್ 11 ವಿನ್ನರ್ ಯಾರಾಗ್ತಾರೆ ಯಾರಾಗ್ತಾರೆ ಅಂತೇಳಿ ಸಾಕಷ್ಟು ಕಡೆ ಹರಿದಾಡ್ತಾ ಇದೆ ಆಲ್ರೆಡಿ, ತ್ರಿವಿಕ್ರಮ್ ಅವರು ವಿನ್ನರ್, ತ್ರಿವಿಕ್ರಮ್ ಅವರು ವಿನ್ನರ್ ಅಂತಂದೇಳಿ. ಬಟ್ ಅದೇ ಸತ್ಯನಾ ಅಥವಾ ಅದು ಸುಳ್ಳ?
ಬಿಗ್ ಬಾಸ್ ಅಲ್ಲಿ ಕೂಡ ಇದೇ ರೀತಿ ಟ್ವಿಸ್ಟ್ ಕೊಡ್ತಾರೆ, ಸ್ವಲ್ಪ ಎಳೀತಾರೆ, ಸ್ವಲ್ಪ ಕಾಯಿಸ್ತಾರೆ. ಸೊ ಅದಕ್ಕೋಸ್ಕರ ಈ ರೀತಿ ಕಾಯಿಸದೆ ದಯವಿಟ್ಟು ಕ್ಷಮೆ ಇರಲಿ. ನಾವು ಕೂಡ ಸ್ವಲ್ಪ ಕಾಯಿಸ್ಬೇಕಲ್ಲ, ಅದಕ್ಕೋಸ್ಕರ. ಬಟ್ ಇದು ಜೆನ್ಯೂನ್ ಮಾಹಿತಿ. ಹಿಂದಿನ ವಿಡಿಯೋದಲ್ಲಿ ಆಗಿರೋ ಥರ ಮಿಸ್ಟೇಕ್ ಈ ವಿಡಿಯೋದಲ್ಲಿ ಆಗಲ್ಲ. ಇದು ಡೆಫಿನೆಟ್ಲಿ 100% ಪಕ್ಕಾ ಮಾಹಿತಿ. ನಾನು ಅದನ್ನು 100% ತಿಳ್ಕೊಂಡು ಅಲ್ಲಿ ನಡೆದ ನಂತರನೇ ನಾನೇ ಖುದ್ದಾಗಿ ತಿಳ್ಕೊಂಡು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಈಗ ಮೈನ್ ಮ್ಯಾಟ್ರಿಗೆ ಬರೋದಾದರೆ, ಬಿಗ್ ಬಾಸ್ ವಿನ್ನರ್ ಯಾರಪ್ಪ ಅಂತಂದರೆ ನಮ್ಮ ತ್ರಿವಿಕ್ರಮ್ ಅವರು ಅಂತ ಹೇಳಕ್ಕಾಗಲ್ಲ, ನಮ್ಮ ಹನುಮಂತ್ ಅವರು. ಯಾ, ಅಫ್ಕೋರ್ಸ್ ಇಷ್ಟು ದಿನ ನೀವೆಲ್ಲ ಕಾಯ್ತಾ ಇದ್ದಂಥ ಬಿಗ್ ಬಾಸ್ ಸೀಸನ್ 11 ವಿನ್ನರ್ ನಮ್ಮ ಹನುಮಂತು ಅವರಾಗಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ವಿಚಾರ. ಉತ್ತರ ಕರ್ನಾಟಕದ ಹುಲಿ ಹನುಮಂತು ಬಿಗ್ ಬಾಸ್ ಸೀಸನ್ 11 ವಿನ್ನರ್ ಆಗಿದ್ದಾರೆ. ಹಾಗಾಗಿ ಉತ್ತರ ಕರ್ನಾಟಕದ ಜನತೆ ಏನಿದ್ದಾರೆ ಅವರೆಲ್ಲ ಸೆಲೆಬ್ರೇಟ್ ಮಾಡ್ಕೋಬೋದು, ತಲೆನೇ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಅದಾದಮೇಲೆ ನಮ್ಮ ತ್ರಿವಿಕ್ರಮ್ ಅವರ ಫ್ಯಾನ್ಸ್ ದಯವಿಟ್ಟು ಬೇಸರ ಮಾಡ್ಕೋಬಿಡಿ. ಯಾಕೆ ಅಂತಂದರೆ ಅವರ ಒಂದು ಮ್ಯಾಕ್ಸಿಮಮ್ ಎಫರ್ಟಿಂದ, ಅದು ಸುಮ್ಮನೆ ಅಲ್ಲ, ರನ್ನರ್ ಅಪ್ ಆಗೋದು ಅಂತಂದರೆ ಫಸ್ಟ್ ರನ್ನರ್ ಅಪ್ ಆಗಿರೋದು ಅದು ಸುಮ್ಮನೆ ಸುಲಭವಾದ ಮಾತಲ್ಲ. ಹಾಗಾಗಿ ಅವರ ಒಂದು ಶ್ರಮಕ್ಕೆ ನಾನು ನಿಜವಾಗ್ಲೂ ತ್ರಿವಿಕ್ರಮ್ ಅವ್ರ ಬಗ್ಗೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕೆ ಅಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ಆಡಿದಂಥ ಆಟಗಳಲ್ಲಿ, ನಾನು ಇಷ್ಟು ದಿನ ನೋಡಿದಂಥ ಟಾಸ್ಕ್ಗಳಲ್ಲಿ, ಆಮೇಲೆ ಹಿಂದಿನ ಸೀಸನ್ಗಳು ಕಂಪೇರ್ ಮಾಡಿದ್ರೆ ಟಾಸ್ಕ್ ಅಂತ ಬಂದಾಗ ಅಪೋಸಿಟ್ ಕಂಟೆಸ್ಟೆಂಟ್ ಎದುರ್ತಾ ಇದ್ದಂಥ ಒಂದು ಸಿಚುವೇಶನ್ ನಾನು ನೋಡಿದ್ದು ಈ ಒಂದು ಸೀಸನಲ್ಲೇ. ಅದು ಡೆಫಿನೆಟ್ಲಿ ತ್ರಿವಿಕ್ರಮ್ ಅವ್ರನ್ನ ನೋಡಿ ಪ್ರತಿಯೊಬ್ಬರು ಕೂಡ ಟಾಸ್ಕ್ ಅಂತ ಬಂದರೆ ಎದುರೋರು. ಬಟ್ ಅದ್ರ ನಡುವೆ ನಮ್ಮ ಹನುಮಂತ ಅವರು ಆಗಿದ್ದಾಗಲಿ ಅಂತ ಒಂದು ಕೈ ನಿಂತ್ಕೊಳ್ಳೋರು, ಯಾವುದೇ ತಲೆಯಲ್ಲಿ ಯೋಚನೆ ಇಲ್ಲದೆ. ಸೊ ಹಾಗಾಗಿ ಅವರ ಒಂದು ಒಳ್ಳೆತನಕ್ಕೆ, ಅವರ ಒಂದು ಮುಗ್ಧತೆಗೆ, ಅವರ ಒಂದು ಧೈರ್ಯಕ್ಕೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ಒಳ್ಳೆ ಗುಣ, ಅವರ ಒಂದು ಕಲ್ಚರ್, ಅವ್ರು ಬೆಳೆದು ಬಂದಂಥ ಒಂದು ಹಾದಿ ಅವ್ರನ್ನ ಇವತ್ತು ನಮ್ಮ ಬಿಗ್ ಬಾಸ್ ಸೀಸನ್ 11 ವಿನ್ನರ್ ಆಗೋ ಮಟ್ಟಕ್ಕೆ ಕರ್ಕೊಂಡು ಕೂರಿಸಿದೆ. ಹಾಗಾಗಿ ನಾಳೆ ಬಿಗ್ ಬಾಸ್ ಇವತ್ತಿಗೇನೋ ಬಿಗ್ ಬಾಸ್ ಮುಕ್ತಾಯ ಆಯಿತು. ನಾಳೆ ಉತ್ತರ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಒಂದೇ ಒಂದು ಸೆನ್ಸೇಷನಲ್ ನ್ಯೂಸ್ ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಸೀಸನ್ 11 ವಿನ್ನರ್ ಉತ್ತರ ಕರ್ನಾಟಕದ ಹುಲಿ ಹನುಮಂತು ಅಂತ. ಅಫ್ಕೋರ್ಸ್ ನಾನು ಕೂಡ ಈ ಒಂದು ವಿಡಿಯೋಗೆ ಟೈಟಲ್ ಕೂಡ ಅದನ್ನೇ ಇಡ್ಬೋದೇನೋ ನೋಡ್ತೀನಿ, ಆದರೆ ಇಲ್ಲ ಅಂತಂದರೆ ಯಾಕಂದ್ರೆ ಅದನ್ನು ನಾನು ರಿವೀಲ್ ಕೂಡ ಮಾಡಬಾರ್ದು ಅಂತಂದೇಳಿ ತಮ್ಮನೆಲ್ಲ ಅಂದ್ಕೊಂಡು ಮಾಡಿರ್ತೀನಿ. ಹಾಗಾಗಿ ನಾನು ಟೈಟಲ್ ಅದನ್ನು ಇಡಲ್ಲ. ದಯವಿಟ್ಟು ನಾನೇನಾದರೂ ತುಂಬ ಹೊತ್ತು ಲ್ಯಾಗ್ ಮಾಡಿದರೆ ದಯವಿಟ್ಟು ಕ್ಷಮಿಸಿ. ಯಾಕೆ ಲ್ಯಾಗ್ ಮಾಡಿದೆ ಅಂತಂದರೆ ನಿಮ್ಗೊಂದು ಸ್ವಲ್ಪ ಟ್ವಿಸ್ಟ್ ಕೊಡೋಣ, ಇಷ್ಟು ದಿನ ಕಾದಿದ್ದೀರಾ, ಒಂದು 5 ನಿಮಿಷ ಕಾಯಿಸೋಣ ಅಂತಂದೇಳಿ ಈ ಒಂದು ಟ್ವಿಸ್ಟ್ ಕೊಟ್ಟೆ ಅಷ್ಟೇ. ಹಾಗಾಗಿ ಹನುಮಂತು ಅವರ ಫ್ಯಾನ್ಸ್ ಹಬ್ಬ ಮಾಡ್ಕೊಳ್ಳಿ, ತ್ರಿವಿಕ್ರಮ್ ಅವರ ಫ್ಯಾನ್ಸ್ ಯಾವುದೇ ಥರದ ಬೇಜಾರು ಬೇಕಾಗಿಲ್ಲ, ನೀವು ಕೂಡ ಹಬ್ಬ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಅವರು ವೀರ ಏನದು ಇವಾಗ ಯುದ್ಧದಲ್ಲಿ ಒಂದು ವೀರ ಮರಣ ಅಂತ ಒಂದು ತರ್ತಾರೆ, ಆ ರೀತಿ ಅವರ ಒಂದು ಗೆಲುವು. ಈಗ ಅವರು ಕೂಡ ಗೆದ್ದ ಹಾಗೇನೆ ಲೆಕ್ಕ. ಸೊ ಹಾಗಾಗಿ ಅವರು ಗೆದ್ದಿರೋದು, ಅವರು ಸೆಕೆಂಡಲ್ಲಿರೋದು ನನಗೆ ಕೂಡ ನಿಜವಾಗ್ಲೂ ಖುಷಿ ಇದೆ. ರಜತ್ ಅವರು ಥರ್ಡ್ ಪ್ಲೇಸಲ್ಲಿ ಬಂದಿದ್ದಾರೆ. ಸೊ ಹಾಗಾಗಿ ಅವರ ಫ್ಯಾನ್ಸ್ ಕೂಡ ಖುಷಿ ಪಡುವಂಥ ವಿಚಾರ. ಇದಿಷ್ಟು ನಾನು ಈಗ ಕೊಡೋದಕ್ಕೆ ಅಂತ ಬಂದಂಥ ಮಾಹಿತಿ. ನಾನು ಮಾತು ಕೊಟ್ಟಿದ್ದೆ, ಎಷ್ಟೊತ್ತಲ್ಲಿ ಮಾಹಿತಿ ಬರುತ್ತೋ ಅಷ್ಟೊತ್ತಲ್ಲೇ ನಾನು ಇಮಿಡಿಯೇಟ್ಲಿ ವಿಡಿಯೋ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಉಳಿಸ್ಕೊಂಡಿದ್ದೀನಿ. ಅದೇ ರೀತಿ ಯಾರ್ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅವರು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಬಡ ಕಲಾವಿದನ್ನ ಸ್ವಲ್ಪ ಅವಾಗವಾಗ ಗಮನಿಸ್ಕೋತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಯಾರೇ ಇದ್ರೂ ಕೂಡ ಸಪೋರ್ಟ್ ಮಾಡ್ತಾ ಇರಿ, ಹೀಗೆ ನನ್ನನ್ನು ಬೆಳೆಸ್ತಾ ಇರಿ ಅಂತ ಕೇಳ್ಕೊತಾ ಇಲ್ಲಿಗೆ ವಿಡಿಯೋನ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Happy Republic Day. ಧನ್ಯವಾದಗಳು.